ಹಾಯ್ kutumbastare, ನಿಮ್ಮೆಲ್ಲ ಪ್ರೀತಿ ರೈತ ಬಾಂಧವರು, ರೈತ ಕುಟುಂಬಸ್ಥರಿಗೆ ಎಲ್ಲ ವಿಶೇಷವಾದ ಒಂದು ನಮಸ್ಕಾರ. ರೈತರಿಗೆ ಯಾಕಪ್ಪ ಅಂದರೆ ಒಂದು ವಿಶೇಷವಾಗಿ ರೈತ ಕುಲ ಸಂಸ್ಕೃತಿ ಮೇಗಿಲಿ ಹಿಡಿದ ಒಂದು ಒಂದು ಮೇಗಿಲಿ ಹಿಡಿದು ಗೇಮಿ ಮಾಡಿ ಒಂದು ರೈತ ಬೆಳೆದ್ರೆ ಒಂದು ಒಂದು ವಿಶೇಷವಾದಂಥ ಒಂದು ರೈತ ಅನ್ನಿಸ್ಕೊಳ್ಳೋದಕ್ಕೆ ಇವತ್ತು ನಾನು ಬಂದಿದ್ದೀನಿ. ನನ್ನ ಹುಟ್ಟಿದ, ನಾನು ಬೆಳೆದಂಥ ಊರು ಬಂದಿದ್ದೀನಿ. ಇವತ್ತು ಒಂದು ವಿಶೇಷವಾಗಿ ನಮ್ಮದು ತೋಟದ ಮನೆಗೆ ಬಂದಿದ್ದೀನಿ. ಇವತ್ತು ತೋಟದ ಹತ್ರ ಬಂದು ಎಲ್ಲ ನೋಡಿ ಒಂದು ವೀಡಿಯೋ ಮಾಡಿ ರೈತರಿಗೆ ನಾನು ಒಂದು ತಿಳಿಸ್ಬೇಕು ಸಂದೇಶ ಅಂತೇಳಿ ಬಂದಿದ್ದೀನಿ. ಯಾಕಪ್ಪ ಅಂದರೆ ಇವತ್ತು ಜನಗಳು ಬೆಂಗಳೂರಲ್ಲಿ ಐವತ್ತು ಸಾವಿರ ಬಂದ್ರೂ ಉಳಿಯೋದು ಕಷ್ಟ ಇದೆ ಬೆಂಗಳೂರಲ್ಲಿ. ನೀನು ಕೆಲವರು ಹೌಸ್ ಕೀಪಿಂಗ್ ಕೆಲಸ ಮಾಡೋರಿದ್ದಾರೆ, ವಾಚ್ಮೆನ್ ಕೆಲಸ ಮಾಡೋರಿದ್ದಾರೆ, ಹಲ್ವಾರು ಆಫೀಸ್ ಬಾಯ್ ಮಾಡೋ ಅಂಥವ್ರು ಇದ್ದಾರೆ. ಹೋಗಿ ಇಲ್ಲಿಂದ ಹೋಗಿ ಆಫೀಸ್ ಬಾಯ್ ಮಾಡೋದು, ವಾಚ್ಮೆನ್ ಕೆಲಸ ಮಾಡೋದು, ಹೌಸ್ ಕೀಪಿಂಗ್ ಕೆಲಸ ಮಾಡೋದು, ಇದೆಲ್ಲ ಮಾಡಿ ಹದಿನೈದರಿಂದ ಹದಿನೆಂಟು ಸಾವಿರ ಇಪ್ಪತ್ತು ಸಾವಿರ ತಗೊಳ್ತಾರೆ. ಬಾಡಿಗೆ ಒಂದು ಎಂಟು ಸಾವಿರ ಕಟ್ತಾರೆ. ಇನ್ನು ಎಂಟು ಸಾವಿರದಲ್ಲಿ ನೀರಿನ ಬಿಲ್ಲು, ಅಂಗಡಿ ಬಿಲ್ಲು ಅಂತ ಹೇಳಿ ಎಲ್ಲ ಸೇರಿ ಒಂದು ಹದಿನೈದು ಸಾವಿರ ರೂಪಾಯಿ, ಹದಿನಾಲ್ಕು ಸಾವಿರ ರೂಪಾಯಿ ಹಂಡ್ರೆಡ್ ಪರ್ಸೆಂಟ್ ಹೊರ್ಟೋಗುತ್ತೆ. ಅದಕ್ಕೋಸ್ಕರ ನಾವು ರೈತನಾಗಿ, ರೈತನ ಮಗನಾಗಿ ಈ ಊರಲ್ಲಿ ಹುಟ್ಟಿದಕ್ಕೂ ಸಾಧಕ ಮಾಡಿದ್ದಕ್ಕೂ ನಮ್ಮ ತಂದೆಯವರು ರೈತ ಮಕ್ಕಳಾಗಿ, ನಾವು ಅವ್ರಿಗೆ ನಾವು ಮಕ್ಕಳಾಗಿ ನಾವು ಬಂದು ವಿಶೇಷವಾಗಿ ನೋಡಿ ನಮ್ಮ ತಂದೆ ಬೆಳೆಸಿದಂಥ ಅಡಿಕೆ ತೋಟ ಇದೆ. ಬಂದು ನಾವಿಲ್ಲಿ ಸಾಧನೆ ಮಾಡಿ ಇದನ್ನು ಬದುಕ್ಬೋದು. ಅದಕ್ಕೆ ಒಂದು ಮಾದರಿಯಾಗಿ ನಮ್ಮ ತಂದೆಯವ್ರು ಮಾಡಿದ್ದಾರೆ. ಒಳ್ಳೆ ವಿಶೇಷವಾದ ಒಂದು ಅಡಿಕೆ ತೋಟವನ್ನು ಮಾಡಿ ಕೊಟ್ಟಿದ್ದಾರೆ. ನೋಡಿ, ಅಡಿಕೆ ತೋಟ ಇದೆ. ಈ ಸೈಡೆಲ್ಲ ನೋಡಿ, ಸೈಡೆಲ್ಲ ಬಾಳೆ ತೋಟ ಇದೆ. ಏಕ ನೋಡಿ, ಸುಮಾರು ಬಾಳೆ ಇದೆ. ಸುಮಾರು ಒಂದು ಒಂದು ನೂರು ಗೊನೆ ಹೊಡೆದೈತೆ ಬಾಳೆ. ಅದರಲ್ಲಿ ದುಡ್ಡು, ಅಡಿಕೆ ತೋಟದಲ್ಲಿ ದುಡ್ಡು. ನೋಡಿ, ಈ ಕಡೆ ಇರೋದು ನೋಡಿ ಬಾಳೆ ತೋಟ ಎಷ್ಟು ಐತಿದೆ. ರಾಮ ರಾಮ, ನೋಡಿ ಏನು ತೋಟ ಇದೆ, ಬಾಳೆ ತೋಟ. ನಾನು ಅದಕ್ಕೆ ಒಂದು ವಿಶೇಷವಾಗಿ ತೋರಿಸ್ಬೇಕು ನಿಮ್ಮೆಲ್ಲ. ನಾನು ಅದಕ್ಕಾಗಿ ಊರಿಗೆ ಬಂದು ರೈತನ ಮಗ ಆಗಬೇಕು ಅಂತೇಳಿ ಈ ವಿಶೇಷವಾದ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲ ರೈತರು ಅಲ್ಲಿ ದುಡಿಯೋದನ್ನು ಇಪ್ಪತ್ತು ಸಾವಿರ ಹದಿನೈದು ಸಾವಿರಕ್ಕೆ ದುಡಿಯೋದ್ಕಿಂತ ನಿಮ್ಮ ಎರಡು ಎಕರೆ ಮೂರು ಎಕರೆ ಜಮೀನಿರೋರು ಬಂದು ಊರಲ್ಲಿ ಒಂದು ಬೋರ್ವೆಲ್ ಹಾಕಿಸ್ಕೊಂಡು ನೇಗಿಲು ಹಿಡಿದು ಭೂಮಿ ತಾಯಿನ ಪಾದ ರಕ್ಷಣೆ ಮಾಡಿ ನೀವು ಒಂದು ಎಕರೆ ಇದ್ದರೆ ಇಪ್ಪತ್ತು ಲಕ್ಷ ದುಡಿಬೋದು ಒಂದು ವರ್ಷಕ್ಕೆ ಫಸಲಲ್ಲಿ.
ಅದೆಲ್ಲ ಮಾಡಿಕೊಂಡು ನೀವು ದುಡಿಬೋದು ರೈತರ ಮಕ್ಕಳಾಗಿ. ನೋಡಿ, ಇಷ್ಟೆಲ್ಲ ತೋಟ ಮಾಡಿಕೊಟ್ಟಿದ್ದಾರೆ ನಮ್ಮ ತಂದೆಯವರು. ಅದಕ್ಕೋಸ್ಕರ ನಾವು ಇದಕ್ಕೆ ರೈತನ ಮಗ ಆಗಬೇಕು ಅಂತೇಳಿ ನಾನು ಇವತ್ತು ಬಂದು ಹಂಡ್ರೆಡ್ ಪರ್ಸೆಂಟು ರೈತನ ಮಗ ಆಗಲೇಬೇಕು ಅಂತೇಳಿ ನಾನು ಬಂದು ನೋಡಿ ತೋಟಕ್ಕೆಲ್ಲ ಇದೇ ಮಾಡ್ತಾಯಿದ್ದೀನಿ. ಎಲ್ಲ ಬೆಳೆಸಿದ್ದಾರೆ, ಕೈಗೆ ಬಂತು, ಹಣ ಬರುತ್ತೆ. ಈಗ ಎಲ್ಲ ಮೂರು ಲಕ್ಷ ನಾಲ್ಕು ಲಕ್ಷಕ್ಕೆ ತೋಟ ಕೊಟ್ಟವ್ರೆ. ನೋಡಿ ಎಷ್ಟು ಚೆನ್ನಾಗಿ ಸುಂದರವಾಗಿದೆ ತೋಟ. ಅದಕ್ಕೋಸ್ಕರ ನಾವು ಬಂದು ಇಲ್ಲಿರಬೇಕು ಅಂತ ಹೇಳಿ ಆಜ್ಞೆ ಮಾಡ್ಕೊಂಡಿದ್ದೀವಿ. ತೋಟ ಇದೆ, ಹೆಂಗೆ ಬದುಕ್ಬೋದು, ಜಮೀನಿದೆ, ಎಲ್ಲ ಬನ್ನಿ ನೋಡೋಣ ಯಾವ ಥರ ಇದೆ ಅಂತ ನೋಡಿ ಬನ್ನಿ ಸ್ನೇಹಿತರೆ. ಒಂದು ವಿಶೇಷವಾದ ನೋಡಿ ಅಡಿಕೆ ಗೊನೆ ಎಷ್ಟು ಚೆನ್ನಾಗಿ ಬಂದಿದೆ. ತೋ ಗೊನೆಗಳು ನೋಡಿ, ಹ್ಞೂ ಎಲ್ಲ ಗಿಡದಲ್ಲೂ ಇದೆ, ಆದರೆ ಮ್ಯಾಲಿದ್ರಿಂದ ಕಾಣಿಸ್ತಾ ಇಲ್ಲ. ಅದಕ್ಕೆ ನೋಡಿ ಸ್ನೇಹಿತರೆ, ಈ ಗಿಡದಲ್ಲಿ ಹೆಂಗಿದೆ ಅಂತ ಮ್ಯಾಲ್ಗಡೆ ಇದೆ ನೋಡಿ, ಜಗ್ಗಿದೆ ಕಾಯಿ. ಅದಕ್ಕೋಸ್ಕರ ನಾವು ರೈತರ ಮಗನಾಗಿ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೊಂದು ವಿಶೇಷವಾದ ಒಂದು ಬಡವರ ಬಾದಾಮಿ ಅಂತಾರಲ್ಲ, ಕಡಲೆಕಾಯಿ, ಅದನ್ನು ತೋರಿಸ್ತೀನಿ ಬನ್ನಿ ಹೇಗಿದೆ ಅನ್ನೋದು. ಬನ್ನಿ ಹೇಗೆ ನೋಡಿ ಕುಟುಂಬಸ್ಥರೇ, ಸ್ನೇಹಿತರೆ, ರೈತರೇ. ಇದು ನಾವು ಮಧುಗಿರಿ ಆ ಕಡೆಯಿಂದ, ಮಧುಗಿರಿಯಿಂದ ಒಂದು ಹದಿನೆಂಟು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ಬಂದಿದ್ದೀವಿ ನೋಡಿ. ಇದೇ ಬಡವರ ಬಾದಾಮಿ ಅಂತೀವಲ್ಲ, ಬಡ ಬಡವರ ಬಾದಾಮಿ ಅಂತೀವಿ ನೋಡಿ. ಎಲ್ಲಿ ನೋಡಿರೋ ಅದೇ ಇದೆ ವಿಶೇಷವಾದ ಒಂದು ಬಡವರ ಬಾದಾಮಿ. ಹ್ಞೂ ನೋಡಿ, ಇದು ಬಂದು ತೆಗರಿ ಗಿಡ, ತೆಗರಿ ಗಿಡ ಅಂತ ಇದೆ ನೋಡಿ. ಬಡವರ ಬಾದಾಮಿ, ಬಡವರ ಬಾದಾಮಿ ಗಿಡ ಅಂತ ನೋಡಿ ಹೆಂಗಿದೆ ಅಂತ. ತುಂಬ ನೋಡಿ ಎಷ್ಟು ಎಲ್ಲ ಫುಲ್ ಏಕ ನೋಡಿ, ಅದೇ ಹಚ್ಚ ಹಸಿರಾಗಿ ತುಂಬಿ ತುಣುಕ್ತಾ ಇದೆ ನೋಡಿ ಸ್ನೇಹಿತರೆ. ಹಚ್ಚ ಹಸಿರಾಗಿ ತುಂಬೈತೆ ನೋಡಿ, ಎಷ್ಟು ಹಸು ಹಸಿರಾಗಿದೆ ಅಂದರೆ ನೋಡೋಕ್ಕೆ ಒಂದು ಸ ಒಂದು ಖುಷಿಯಾಗುತ್ತೆ ಈ ಈ ಫಸಲನ್ನು ನೋಡೋಕ್ಕೆ. ಬಡವರ ಬಾದಾಮಿ ಅಂತಾರಲ್ಲ ಆ ಗಿಡ ನೋಡಿ, ಬಡವರ ಬಾದಾಮಿ ಗಿಡ ಒಂದು ವಿಶೇಷವಾಗಿ ತುಂಬ ಚೆನ್ನಾಗಿದೆ, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೋಡಿ ಎಲ್ಲ ತುಂಬ ಆ ಕಡೆ ಎಲ್ಲ ಬೇರೆಯವ್ರದ್ದು ಅಡಿಕೆ ತೋಟನೂ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಬಡವರ ಬಾದಾಮಿ ನೋಡಿ ಹೆಂಗೆ ಬಂದಿದೆ ಈ ಸರಿ, ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ನಿಸರ್ಗ ಇಂಥದ್ರಲ್ಲಿ ಹೆಂಗಿರಬೇಕು ನಿಸರ್ಗ.
ಬೆಂಗಳೂರಲ್ಲಿ ಹೊಗೆ ಅದು ಇದು ಗಾಳಿ ಇಲ್ದೇ ಕೊರಗಿ ಸಾಯೋದ್ಕಿಂತ ಇಲ್ಲಿ ಹಳ್ಳಿ ಕಡೆ ಆಕ್ಸಿಜನ್ ನೋಡಿ ಹೆಂಗಿದೆ ವಾತಾವರಣ. ಇಂಥ ಬಂದು ನಾವು ಬದುಕಬೇಕು ರೈತರ ಮಕ್ಕಳಾಗಿ ಅಂತ ಹೇಳಿ ನಾನು ಬಂದು ಇದನ್ನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಮ್ಮ ನಾಯಿ ಐತೆ ಜಮೀನಲ್ಲಿ ಕಾವಲಿಗೆ. ನೋಡಿ, ವೀಳ್ಯದೆಲೆ ಗಿಡ ಹೊಸ್ದಾಗಿ ಹಾಕಿದ್ದಾರೆ, ಇನ್ನೂ ಬಂದಿದೆ ವೀಳ್ಯದೆಲೆ ಗಿಡ. ಅದಕ್ಕೆ ನೋಡಿ, ಇಲ್ಲೊಂದು ಗಿಡ ಬಂದು ಹತ್ತಿದೆ ಬಳ್ಳಿ, ವೀಳ್ಯದೆಲೆ ಗಿಡ. ನೋಡಿ, ಸಿಹಿಗೆಣಸು, ಇದು ಸಿಹಿಗೆಣಸು ಹಾಕಿದ್ದಾರೆ. ಇದೆಲ್ಲ ಸಿಹಿಗೆಣಸು ನೋಡಿ, ಇದು ಸಿಹಿಗೆಣಸು ಹಾಕಿದ್ದಾರೆ. ಅಂದರೆ ಸಂಕ್ರಾಂತಿಗೆ ಗೆಣಸು ಮಾಡೋದಕ್ಕೆ ಇದು ಸಿಹಿಗೆಣಸು ಹಾಕಿದ್ದಾರೆ ಸ್ನೇಹಿತರೆ.